ವಿಜಾಪುರದ ಶಾಸಕ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತೆ ತಮ್ಮ ವರಸೆಯನ್ನು ಮುಂದುವರಿಸಿದಾರ. ವರಸೆ ಮುಂದುವರ್ಸ್ಕೋತ ವರ್ಸ್ಕೋತ ಅವರ ಹೆಬ್ಜೇನಕ್ಕೆ ಕೈ ಹಾಕಿ ಬಿಟ್ಟಾರ. ಆ ಹೆಬ್ಜೇನಕ್ಕೆ ಕೈ ಹಾಕಿದ ಮೇಲೆ ಆ ಹೆಬ್ಜೇನೇನು ಬಿಡ್ತೈತೇನ್ರಿ? ಆ ಹೆಬ್ಜೇನು ಈ ಹಿಂದಕಲೆ ಏನೇನು ಮಾಡೈತೆ ಅನ್ನೋದು ನೋಡ್ಬೇಕು. ಅದೊಂದು ದೊಡ್ಡ ಸಾಮ್ರಾಜ್ಯ. ಆ ಸಾಮ್ರಾಜ್ಯಕ್ಕೆ ಕೈ ಹಾಕಿದವರು ಯಾರು ಇಡಗಂಟು ಸಹಿತ ಉಳಿಸ್ಕೊಂಡಿಲ್ಲ, ಠೇವಣಿ ಸಹಿತ ಉಳಿಸ್ಕೊಂಡಿಲ್ಲ. ಇದೇ ಅಥಣಿಯಲ್ಲಿ ಆಗಿದ್ದ ಘಟನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇನ್ನು 2023ರ ಚುನಾವಣೆಯಲ್ಲಿ ಯಾವ ರೀತಿ ಎದುರಿಸ್ತಾರನ್ನೋದು ಇನ್ನು ಕಾದ ನೋಡ್ಬೇಕಾಕೈತಿ. ಈಗಾಗಲೇ ವಿಜಾಪುರದ ನಗರದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಇದೇ ಜಾರಕಿಹೊಳಿ ಸಾಮ್ರಾಜ್ಯದ ಅಭಿಮಾನಿಗಳು ಅಲ್ಲಿ ಠಿಕಾಣ ಹೂಡ್ತಾರ, ಅಲ್ಲಿ ನೆಟ್ವರ್ಕ್ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಒಂದೇ ಸಮುದಾಯದ ಓಟಿನಿಂದ ನಾನು ಆರಿಸಿ ಬರ್ತೀನಿ ಅಂತ ಹೇಳ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಆದ್ರೆ ಅಲ್ಲಿ ಇನ್ನುಳಿದ ಸಮುದಾಯದ ಫಾಲೋವರ್ಸ್ ಲಕ್ಷಾಂತರ ಜನ ಜಾರಕಿಹೊಳಿ ಫ್ಯಾಮ್ಲಿಗೆ ಅದಾರ್ರಿ. ಅದನ್ನು ವಿಚಾರ ಮಾಡ್ಬೇಕು. SC ST ಇಲ್ರಿ, ಕುರುಬ ಜನಾಂಗಿಲ್ಲ, ಮುಸಲ್ಮಾನರಂತೂ ಬಿಟ್ಟು ಬಿಡ್ರಿ. ಮುಸಲ್ಮಾನರಂತೂ ನೀವು ನಿಮ್ಮ ಕಚೇರಿಗೂ ಬರಬೇಡ ಅಂದಿರಿ, ನಿಮ್ಮ ಆಫೀಸ್ಗೂ ಬರಬೇಡ ಅಂದಿರಿ ಯತ್ನಾಳ್ ಅವರ. ಯಾಕಂದ್ರೆ ಬಸವಣ್ಣ ನಾಡಿನಾಗ ಸರ್ವ ಜಾತಿ ಜನಾಂಗದವ್ರನ್ನ ಹೆಂಗೆ ಅವರು ಕರ್ಕೊಂಡು ಹೋದರು ಬಸವಣ್ಣನವರು, ಅದೇ ಸ್ಥಳದಲ್ಲಿ ನೀವು ಹುಟ್ಟಿದ್ದೀರಿ. ನೀವು ನೇರವಾಗಿ ಒಂದೇ ಸಮುದಾಯಕ್ಕೆ ಸೀಮಿತಗೊಂಡು ಇನ್ನುಳಿದ ಸಮುದಾಯವನ್ನು ಹೀಯಾಳ್ಸಾಕತ್ತೀರಿ. ಆ ಕುರುಬ ಸಮಾಜದ ಒಂದು ಕುರುಬರ ಒಂದು ಕುರಿಗಳ ಸ್ಟೋರಿ ಸಹಿತ ಇದೇ ಹುಕ್ಕೇರಿಯಲ್ಲಿ ನೀವು ಹೇಳಿದ್ದೀರಿ. ಅದು ಆ ಕುರುಬ ಸಮಾಜನೂ ಸಹಿತ ನಿಮಗೆ ತಕ್ಕ ಉತ್ತರ ಇನ್ನು ಮುಂದೆ ಕೊಡ್ತೈತಿ. ಅದನ್ನು ನೀವು ಕಾಕೋತ ಹೋಗ್ರಿ. ಯಾಕಂದ್ರೆ ಹುಟ್ಟಹಬ್ಬ ಆಚರಣೆ ಬಗ್ಗೆ ಹೇಳಿದಿರಿ ನೀವು. ಹುಟ್ಟಹಬ್ಬ ಆಚರಣೆ ಮಾಡೋಕ್ಕೆ ಯಾರು ಹೋಗ್ತಾರೆ? ಅವ್ರ ಅಭಿಮಾನಿಗಳು ಹೋಗ್ತಾರೆ. ಲಕ್ಷಾಂತರ ಅಭಿಮಾನಿಗಳ ಪ್ರೀತಿ, ಲಕ್ಷಾಂತರ ಅಭಿಮಾನಿಗಳಿಗೆ ಅವ್ರು ಏನು ಮಾಡಿದ್ದ ಕೊಡುಗೆ ಸಮಾಜ ಸೇವೆ, ಅದಕ್ಕೆ ಅಲ್ಲಿ ಹುಟ್ಟಹಬ್ಬ ಆಚರಣೆ ಮಾಡೋಕ್ಕೆ ಹೋಗ್ತಾರೆ. ನನ್ನ ಹುಟ್ಟಹಬ್ಬನ ಆಚರಣೆ ಮಾಡತ್ತೇಳಿ ಯಾರು ಈ ಜಾರಕಿಹೊಳಿ ಕುಟುಂಬದ ಮಕ್ಕಳಾಗಲಿ, ಜಾರಕಿಹೊಳಿ ಕುಟುಂಬದ ಸದಸ್ಯರಾಗಲಿ ಯಾರೂ ಮಾಡೋದಿಲ್ಲ. ಅವರೇ ಅಭಿಮಾನಿಗಳು ಹೋದದ್ದು ಅಭಿಮಾನಕ್ಕೆ ಮಾರು ಹೋಗ್ಬೇಕಾಕೈತಿ. ನಿಮ್ಗೆ ಒಂದು ಹೋಗಿ ಸತ್ಕಾರ ಮಾಡ್ತೀವಿ ಅಂತೇಳಿ ಅಂದ್ರೆ ಬರ್ರಿ ಸತ್ಕಾರ ಮಾಡ್ರಿ ಅಂತೇರೋ, ಏನು ಸತ್ಕಾರ ಮಾಡಬೇಡ್ರಿಪ್ಪ, ಅಭಿನಂದನೆ ಸಲ್ಲಿಸಬೇಡ್ರಿ ಅಂತೇರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ನಿಜಕ್ಕೂ ನೀವು ಬರಬರ್ತಾ ಬರಬರ್ತಾ ಬಹಳ ದಾರಿ ತಪ್ಪಾಕತ್ತೀರಿ. ಎಲ್ಲರ ಜೊತೆಯೂ ಸಹಿತ, ಎಲ್ಲ ಸಮುದಾಯದವರ ಜೊತೆ, ಬಹುಸಂಖ್ಯಾತ ಸಮುದಾಯದವರ ಜೊತೆನೂ ಸಹಿತ ನೀವು ಈಗ ದ್ವೇಷಕಾರಾಕತ್ತೀರಿ. ಆದರೆ ನಿಮ್ಮ ರಾಜಕೀಯ ಭವಿಷ್ಯ ಇನ್ನು ಮುಂದೆ ಶೂನ್ಯ ಆಗೋದು. ಯಾಕಂದ್ರೆ ನೀವು ಸ್ವಾಮೀಜಿಗಳನ್ನ ಸಹಿತ ಬಿಡ್ತಾ ಇಲ್ಲ, ಅನೇಕ ಪ್ರಗತಿಪರ ಚಿಂತಕರನ್ನು ಸಹಿತ ಬಿಡ್ತಾ ಇಲ್ಲ.
ಅನೇಕ ಮಹಾವಿದ್ವಾನರ ಬಗ್ಗೆಯೂ ಸಹಿತ ನೀವು ನಿಮ್ಮ ನಾಲಿಗೆಯನ್ನು ಹರಿಬಿಡಾಕತ್ತೀರಿ. ಇದು ನಿಮಗೆ ತಕ್ಕ ಪಾಠ ಇನ್ನು ಕೆಲವೇ ದಿನಗಳಲ್ಲಿ ಸಿಗುವುದು. ಯಾಕಂದರೆ ಸುಡುಗಾಡು ಅಂತ ಹೇಳ್ತೀರಿ, ಎಂದಾದರೂ ಸುಡುಗಾಡಕ್ಕೆ ಹೋಗಿದ್ದೀರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ? ಹೋಗ್ರಿ, ಎಷ್ಟು ಶಾಂತಿ ಇರ್ತೈತಿ ಅಲ್ಲಿ. ಅಲ್ಲಿ ಹೋಗಿ ಇದೇ ಸತೀಶ ಜಾರಕಿಹೊಳಿ, ಬುದ್ಧ ಬಸವ ಅಂಬೇಡ್ಕರ್ ಅನೇಕ ಸಿದ್ಧಾಂತದೊಂದಿಗೆ ರಾಜ್ಯ ಅಲ್ಲ, ಇವತ್ತು ದೇಶಾದ್ಯಂತ ಅವರ ಫೇಸ್ಬುಕ್ ಫಾಲೋವರ್ಸ್ ತೆಗೆದು ನೋಡ್ರಿ ಸಂಖ್ಯೆ, ಮತ್ತು ನಿಮ್ಮ ಫೇಸ್ಬುಕ್ ಫಾಲೋವರ್ಸ್ ತೆಗೆದು ನೋಡ್ರಿ ಯತ್ನಾಳ್ ಅವರ. ಕೋಟ್ಯಾಂತರ ಜನ ಅವ್ರ ಫಾಲೋವರ್ಸ್ ಅದಾರ ಇವತ್ತು ಕರ್ನಾಟಕ ರಾಜ್ಯದಾಗ. ಇದೇ ಜಾರಕಿಹೊಳಿ ಕುಟುಂಬ ಒಂದು ಸರ್ಕಾರ ತೆಗೆದ ಒಂದು ಸರ್ಕಾರ ತರ್ತೈತೆ ಅಂದ್ರೆ 10-15 MLA ತಯಾರು ಮಾಡುವಂಥ ಶಕ್ತಿ ತಯಾರು ಮಾಡ್ತಾರಂದ್ರೆ ಅವರಿಗೆ ಜನರ ಪ್ರೀತಿ ಐತೋ ಏನು ಜನರ ವೈರತ್ವ ಐತೋ ಹೇಳ್ರಿ ನೋಡೋಣ. ನೀವು ಒಂದರೆ ಒಂದು ಶಾಸಕನ ಆರಿಸಿ ತಂದೀರಿ, ನೀವು ಆರಿಸಿ ಬರೋದು ಕಠಿಣ ಇರುವಾಗ ಮತ್ತೊಬ್ಬನ ಶಾಸಕ ಆರಿಸಿ ತರುವಂಥ ಶಕ್ತಿ ನಿಮ್ಮಲ್ಲಿಲ್ಲ. ಸಮಾಜ ಸೇವೆ ಅನ್ನೋದೇನು ನಿಮಗೆ ಗೊತ್ತು? ಇದೇ ಯಮಕನಮಡಿಯಲ್ಲಿ 40,000 ಪಂಚಮಶಾಲಿ ಅವರು ಅದಾರ. ಏನು ಪಂಚಮಶಾಲಿ ಅವರ ಗೂಟ ಬಡಿತಾರಂತ ಹೇಳಿದಿರಿ. ಆದ್ರೆ ಇದೇ ಕರೋನಾದಲ್ಲಿ ತತ್ತರಿಸುತ್ತಿರುವಂಥ ಜನ, ಕರೋನಾದಲ್ಲಿ ಆಹಾರ ಧಾನ್ಯ ಬಳಲುತ್ತಿರುವ ಜನ, ಆಟೋಮೆಟಿಕ್ ಆಕ್ಸಿಜನ್ ಮಷೀನ್ಗಳನ್ನು ಯಾರು ಕೊಟ್ಟರು ಇದೇ ಸಮುದಾಯಕ್ಕೆ? ಅಲ್ಲಿ ಏನಾದರೂ ಸತೀಶ್ ಜಾರಕಿಹೊಳಿ ಜಾತಿ ಧರ್ಮ ನೋಡಿದರ? ಯಾವ ಜಾತಿ ಧರ್ಮ ನೋಡಿದರು ಲಕ್ಷಾಂತರ ರೂಪಾಯಿ ಸ್ಯಾನಿಟೈಸರ್ಗಳನ್ನ ಕೊಟ್ಟರು, ಮಾಸ್ಕ್ಗಳನ್ನು ಕೊಟ್ಟರು, ಆಹಾರ ಧಾನ್ಯಗಳನ್ನ ಕೊಟ್ಟರು, 50,000 ರೂಪಾಯಿ ಕಿಮ್ಮತ್ತಿನ ಮನೆಗೆ ಆಕ್ಸಿಜನ್ ಮಷೀನ್ಗಳನ್ನು ಕೊಟ್ಟಂಥ ಇದೇ ಜಾರಕಿಹೊಳಿ ಕುಟುಂಬದ ಸಾಮ್ರಾಜ್ಯದ ಬಗ್ಗೆ ನೀವು ಕೆಣಕಿದಿರಿ. ಇದು ನಿಮಗೆ ಕೆಟ್ಟ ಪರಿಣಾಮ ಆಗೋದು. ಆವಾಗ ನೋಡಬೇಕಾಗಿತ್ತು ಇದೇ ಜಾರಕಿಹೊಳಿ ಕುಟುಂಬ, ಇವು ನಮ್ಮ ಜಾತಿ ಅವ ಅಷ್ಟ ಅವಂಗೆ ಆಕ್ಸಿಜನ್ ಕೊಡ್ರಿ, ಇವು ನಮ್ಮ ಜಾತಿ ಅವದಾನ ಅವಂಗಷ್ಟ ಆಹಾರ ಧಾನ್ಯ ಕೊಡ್ರಿ, ಅವಂಗಷ್ಟ ಸ್ಯಾನಿಟೈಸರ್ ಕೊಡ್ರಿ, ಅವನಿಗೆ ಅಷ್ಟ ಮೆಡಿಕಲ್ ಬಿಲ್ ಕ್ಲೇಮ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋರಿ ಅಂತ ಹೇಳಿಲ್ಲ ಇದೇ ಜಾರಕಿಹೊಳಿ ಕುಟುಂಬ. ಸರ್ವ ಜಾತಿ ಜನಾಂಗದವರಿಗೆ ಆಹಾರ ಧಾನ್ಯ ಕೊಟ್ಟರು. ಇನ್ನು ನಮಸ್ಕಾರ ಹೆಂಗೆ ಮಾಡ್ತಾರ, ಮೊದಲು ಹೆಂಗೆ ಮಾಡ್ತಿದ್ರು, ನಾ ಕಲ್ಲೋಳಿಗೆ ಬಂದು ಹೋದ ಮೇಲೆ ಹೆಂಗೆ ಮಾಡಾಕತ್ತರು ಅಂತ ಕೇಳಿದಿರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ಇದೇ ಬಾಲಚಂದ್ರ ಜಾರಕಿಹೊಳಿ ನಮಸ್ಕಾರ ಮಾಡೋದು ಪದ್ಧತಿ ನೀವು ನೋಡಿದಿರಿ. 30 ವರ್ಷದಿಂದ ಇದೇ ಬಾಲಚಂದ್ರ ಜಾರಕಿಹೊಳಿ ರಾಜಕಾರಣಕ್ಕೆ ಬಂದ ತಕ್ಷಣ ಈ ಎಲ್ಲರ ಜೊತೆ ಸಣ್ಣ ವ್ಯಕ್ತಿ ಹೋದರೂ ಎರಡೂ ಕೈ ಮುಗಿದ ನಮಸ್ಕಾರ ಮಾಡುವಂಥ ವ್ಯಕ್ತಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂದ್ರೆ ನೀವು ಕೈ ಮಾಡಿ ಮಾಡಿ ವ್ಯಂಗ್ಯ ರೂಪದಲ್ಲಿ ತೋರಿಸಿದಿರಿ. ಅದಕ್ಕೆ ನಿಮಗೆ ಕಮೆಂಟ್ಗಳು ಏನು ಹಾಕ್ಯಾರ ನೋಡ್ರಿ. ಆ ಕಮೆಂಟ್ದಿಂದಾದರೂ ನೀವು ಎಚ್ಚೆತ್ಕೊಳ್ಬೇಕು. ನಿಮ್ಗೆ ಏನೇನು ಅಂದಾರ ನೋಡ್ರಿ, ನಾವು ಹೇಳೋದು ಆ ಶಬ್ದಗಳು ನಮಗೆ ಬರವಲ್ಲು, ನಮಗೆ ಬರುವುದೂ ಇಲ್ಲ. ಅದು ಈ ಬಾಲಚಂದ್ರ ಜಾರಕಿಹೊಳಿಯ ಒಂದು ಸೌಮ್ಯತೆ ಮತ್ತು ಒಂದು ಹೃದಯವಂತಿಕೆಯ ಸ್ವಭಾವ. ಅಲ್ಲಿ ಅರಭಾವಿ ಕ್ಷೇತ್ರದಲ್ಲಿ ಹೆಂಗೆ ನಮಸ್ಕಾರ ಮಾಡ್ತಿದ್ರು, ಈಗ ಹೆಂಗೆ ಮಾಡ್ತಿದ್ರು ಅಂಥೇಳಿ ಯಾವಾಗಲೂ ಬಾಲಚಂದ್ರ ಜಾರಕಿಹೊಳಿ ಎರಡೂ ಕೈ ಮುಗಿದು ಎಷ್ಟೊಂದು ನಯವಿನಯದಿಂದ ನಮಸ್ಕಾರ ಮಾಡುವಂಥ ವ್ಯಕ್ತಿ ಅಂದ್ರೆ ಇದೇ ಬಾಲಚಂದ್ರ ಜಾರಕಿಹೊಳಿ. ಯಾಕೆ ಐದೈದು ಆರಾರು ಸಾರಿ ಆರಿಸಿರ್ತಾರ ಅವ್ರನ್ನ? ಯಾವುದೇ ಸಮುದಾಯ ಇದ್ರೂ ಅಲ್ಲಿ ಸಮುದಾಯ ಕೌಂಟ್ ಇಲ್ಲ, ಅಲ್ಲಿ ವ್ಯಕ್ತಿ ಕೌಂಟ್. ಯಾವ ಪಕ್ಷ ಕೌಂಟ್ ಇಲ್ಲ, ಅಲ್ಲಿ ವ್ಯಕ್ತಿ ಕೌಂಟ್. ಇದೇ ಜನಾಂಗ ನೀವು ಏನು ಸಮ್ಮೇಳನ ಮಾಡಿದಿರಿ, ಅದೇ ಜನಾಂಗದವರು ಹೋಗಿ ಇನ್ನು ಮುಂದೆ ಇದೇ ಬಾಲಚಂದ್ರ ಜಾರಕಿಹೊಳಿನ 50,000 ಮತಗಳಿಂದ ಅಂತರದಿಂದ ಆರಿಸಿ ತರ್ತಾರ, ಅದನ್ನು ವಾಗ್ದಾನ ಸಹಿತ ಮಾಡ್ತಾರೆ. ಅವಾಗ ಏನು ಹೇಳ್ತೀರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ? ಹಾಗಾದ್ರೆ ಜಾರಕಿಹೊಳಿ ಮೂರು ಸಹೋದರನ ಸೋಲಿಸುವ ಸಲುವಾಗಿ ನೀವು ನಿಮ್ಮ ಕ್ಷೇತ್ರವನ್ನು ಯಾವುದೇ ಪ್ರಚಾರವಿಲ್ಲದೆ ಆರಿಸಿ ಬರ್ತೀನಿ ಅಂತೇಳಿ ನೀವು ಪಣ ತೊಟ್ಟು, ಅಲ್ಲಿ ಯಾವುದೇ ಆಸೆ ಆಮಿಷ ಇಲ್ಲದೆ, ಯಾರಿಗೂ ಹಣ ಕೊಡಲ್ಲದೆ, ಯಾರಿಗೂ ನೀವು ಕೈ ಮುಗಿಯಲ್ಲದೆ ಅಲ್ಲಿಯ ಕ್ಷೇತ್ರವನ್ನು ನಾನು ಬಸನಗೌಡ ಪಾಟೀಲ್ ಈ ಪಕ್ಷದಿಂದ ನಿಂತಿದ್ದೀನಿ ಅಂತೇಳಿ ಘೋಷಣೆ ಮಾಡಿಕೊಂಡು ಇದೇ ಅರಬಾವಿ ಮತ್ತು ಗೋಕಾಕ್ ಯಮಕನಮರಡಿಯಲ್ಲಿ ಬಂದು ನೀವು 4 ತಿಂಗಳ ಠಿಕಾಣ ಹೂಡ್ರಿ, ಮೂರೂ ಜನರನ್ನು ಸೋಲಿಸುವಂಥ ಶಕ್ತಿ ಇಲ್ಲಿ ನಿರ್ಮಾಣ ಮಾಡ್ತೀರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ಎಷ್ಟು ನಿಮ್ಮದು ತಾಕತ್ತು, ಎಷ್ಟು ನಿಮ್ಮ ಶಕ್ತಿ, ಎಷ್ಟು ನಿಮ್ಮ ಜನಾಂಗದ ಮತಗಳು ನಿಮಗೆ ಬೆನ್ನು ಹತ್ತತಾವ ಅನ್ನೋದು ಇಲ್ಲಿ ತೋರಿಸಿಕೊಡ್ಬೇಕು ನೀವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ಕೈ ಮಾಡಿ ನಮಸ್ಕಾರ ಮಾಡೋದು ತೋರಿಸಿದ್ರಿ, ಹುಟ್ಟಹಬ್ಬ ಆಚರಣೆ ಮಾಡೋದು ತೋರಿಸಿದ್ರಿ, ಆ ಸ್ವಾಮಿಗಳು ಸಹಿತ ಅವ್ರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡಿದಿರಿ. ಆ ಸ್ವಾಮಿಗಳು ಸಹಿತ ಇವತ್ತು ಅವರಿಗೆ ಆಶೀರ್ವಾದ ಮಾಡ್ಯಾರಂಥೇಳಿ ಸರ್ವ ಜನಾಂಗದ ನೇತಾರರಾಗಿ ಇವರು 4 ಜನ ಸಹೋದರರು ಇವತ್ತು ಶಾಸಕರಾಗಿದ್ದಾರೆ. ಇದೇ 23ರಲ್ಲಿ 6 ಆಗ್ಬೋದು, 28ರಲ್ಲಿ 12 ಆಗ್ಬೋದು. ಇಡೀ ಕರ್ನಾಟಕ ರಾಜ್ಯವನ್ನು ನಡೆಸುವಂಥ ಶಕ್ತಿ ಯಾವ ಜಾತಿ ಧರ್ಮವಿಲ್ಲದೆ ಸರ್ವ ಧರ್ಮದ ನಾಯಕರಂತೆ ಬುದ್ಧ ಬಸವ ಅಂಬೇಡ್ಕರ್ ಹೇಳಿದ ಸಿದ್ಧಾಂತದೊಂದಿಗೆ ಇವತ್ತು ಈ ಜಾರಕಿಹೊಳಿ ಮನೆತನ ಕರ್ನಾಟಕ ರಾಜ್ಯದಲ್ಲಿ ಮುನ್ನಡೆ ಆತೈತಿ ಅಂಥೇಳಿ ನಿಮಗೇನಾದರೂ ಉರಿ ಬೀಳಾಕತ್ತೈತೇನ್ರಿ? ಅದೇ ನಿಮ್ಮ ಸ್ವಕ್ಷೇತ್ರದಲ್ಲಿ ಅನೇಕ ಈ ಹಿಂದಕಲೆ ನಿಮ್ಮ ವಿರುದ್ಧ ಪತ್ರಿಕಾಗೋಷ್ಠಿಗಳಾಗಿದ್ದು ನೀವು ನೆನೆಸ್ಕೋರಿ, ಮೇಯದಲ್ಲಿ ಆಗಿದ್ದು ಯಾವ ರೀತಿ ನಿಮ್ಮ ಸಮುದಾಯದವರು ನಿಮ್ಮನ್ನು ಹಿಯ್ಯಾ ಮೂಲ್ಯ ಹೆಂಗೆ ಹಿಗ್ಗಾ ಮುಗ್ಗ ನಿಮ್ಮನ್ನು ಜಾಡ್ಸ್ಯಾರ ನೆನಪು ಮಾಡ್ಕೋರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ನೀವು ಎಲ್ಲಾದರೂ ಅರಭಾವಿ ಮತ್ತು ಗೋಕಾಕ್ ಮತ್ತು ಯಮಕನಮರಡಿ ಹೆಬಜೇನಕ್ಕೆ ಕೈ ಹಾಕೊಂಡ್ರಂದ್ರೆ ಅಲ್ಲಿ ನಿಮಗೆ ಪರಿಣಾಮ ಏನಾಗ್ತೈತಿ, ನೀವು ಭಾಳ ಹಿಂದೆ ಹೋಗ್ತೀರಿ. ಯಾಕಂದರೆ ನಿಮ್ಮ ಸಂಘಟನೆಗೆ ಸದಾ ಬೆಂಬಲವಾಗಿ ಕನಿಷ್ಠ ಇಲ್ಲಂದ್ರೂ 20ರಿಂದ 25 ವೀಡಿಯೋಗಳನ್ನ ಮಾಡಿದ್ದೀನಿ ನಾನು. ಪಂಚಮಶಾಲಿ ಜನಾಂಗಕ್ಕೆ 2A ಮೀಸಲಾತಿ ಸಿಗಲೇಬೇಕು. ಅಲ್ಲಿ ಪರಮ ಪೂಜ್ಯ ಶ್ರೀ ಜೈ ಮೃತ್ಯುಂಜಯ ಮಹಾಸ್ವಾಮಿಗಳ ಆಶೀರ್ವಾದ, ಅವರು ಎಲ್ಲವನ್ನೂ ಬಿಟ್ಟು ತ್ಯಾಗ ಬಲಿದಾನದಿಂದ ಅವರು ಇವತ್ತು ಪಾದಯಾತ್ರೆ ಮುಖಾಂತರ ಮನೆ ಮನೆ ಅಡ್ಡಾಡಿ ಇವತ್ತು ಪಂಚಮಶಾಲಿ ಜನರನ್ನು ಜಾಗೃತಗೊಳಿಸಾಕತ್ತಾರ. ಅದು ಎದಕ್ಕೆ ಜಾಗೃತಗೊಳಿಸಾಕತ್ತಾರ? ಅವರು ತಮ್ಮದೇ ಆದಂಥ ಈ ಪಂಚಮಶಾಲಿಗೆ 2A ಮೀಸಲಾತಿ ಕೊಡಬೇಕು. ಅವರು ಯಾವ ರಾಜಕಾರಣದ ಭಾಷಣಗಳನ್ನ ಮಾಡ್ತಾ ಇಲ್ಲ. ನೀವು ಈ ವೇದಿಕೆಗಳನ್ನು ದುರ್ಬಳಕೆ ಮಾಡ್ಕೊಳಕತ್ತೀರಿ. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಅಲ್ಲೇ ನಿಮಗೆ 99% ಜನ ಆ ಸಭೆ ಸಮಾರಂಭಕ್ಕೆ ನೀವು ಬರಾಕತ್ತೀರಂತೇಳಿ ಹೋಗಾಕ ತಯಾರಿಲ್ಲ. ಕೆಲವು ಸ್ವಾಭಿಮಾನ ಕುಟುಂಬದವರು ಪಂಚಮಶಾಲಿ ಅವರು ಅದಾರ, ಅವರು ಸಹಿತ ಹೋಗಾಕ ತಯಾರಿಲ್ಲ, ಏನಾರೇ ಮಾತಾಡ್ತೀರಿ ನೀವು ಅಂತೇಳಿ. ಇದೇ ಹುಕ್ಕೇರಿಯಲ್ಲಿ ಸನ್ಮಾನ್ಯ ಶ್ರೀ 8 ಸಾರಿ ಶಾಸಕರಾದಂಥ, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸಾರಿ ಮಂತ್ರಿಯಾದಂಥ ಅವರ ತಮ್ಮನ ಪುತ್ರ ಉಮೇಶ್ ಕತ್ತಿ ಅವರ ಸಹೋದರ ಪುತ್ರ ಅಲ್ಲಿ ಆ ಪಂಚಮಶಾಲಿ ಸಭಾ ಸಮಾವೇಶಕ್ಕೆ ಹೋಗಿ ನೀವು ಪಂಚಮಶಾಲಿಯ ವೇದಿಕೆಯನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೋಬ್ಯಾಡ್ರಿ ಅಂತ ಹೇಳಿದ್ದೇನ ತಪ್ಪೇನ್ರಿ? ಅಲ್ಲಿ ಏನು ಹಿಗ್ಗಾಮುಗ್ಗ ಮಾತಾಡಿದ್ರಿ, ಯಾವ ರೀತಿ ಅವರನ್ನು ಗದರಿಸಲಿಕ್ಕೆ ಪ್ರಯತ್ನ ಪಟ್ರಿ? ನೀವು ಗದರಿಸಿ ನೀವು ವಾಪಸ್ ನಿಮ್ಮ ಕ್ಷೇತ್ರಗಳಿಗೆ ಹೋಗ್ತೀರಿ. ವಿಜಯಾನಂದ ಮಾತಾಡಿದ್ದು ಅಲ್ಲಿ ಯಾವ ಗಮ್ಮತ್ತದಿಂದ ಮಾತಾಡಿದಿರಿ, ಎಷ್ಟು ಆಕ್ರೋಶಭರಿತವಾಗಿ ಮಾತಾಡಿದಿರಿ. ಇವನ್ಯಾರವ ಇವನ್ಯಾರವ ಎನ್ನದಿರು, ಇವನಮ್ಮವ ಇವನಮ್ಮ ಅಂದಂಥ ಇದೇ ಬಸವಣ್ಣನವರು ನಿಮ್ಮ ಸ್ವಜಾತಿಯವರನ್ನೇ ಸಹಿತ ನೀವು ಪರರಂತೆ ನೋಡುತ್ತೀರಿ. ಇನ್ನು ಇನ್ನುಳಿದ ಸಮುದಾಯದವರನ್ನು ಹೆಂಗೆ ನೋಡ್ತೀರಿ ನೀವು? ವಿಜಯಾನಂದ ಕಾಶಪ್ಪನವರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಇದೇ ಬಸವಣ್ಣನವರು ಇನ್ನಿತರ ದಲಿತ ಜಾತಿಯವರನ್ನು, ಇನ್ನಿತರ ಶೋಷಿತ ಜಾತಿಯವರನ್ನು ಕರೆದು ಆ ಸ್ಥಾನದಲ್ಲಿ ಇಟ್ಟು ಒಂದೇ ತಟ್ಟೆಯಲ್ಲಿ ಉಣಬಡಿಸಿ ಊಟ ಮಾಡಿಸಿದಂಥ ಧೀಮಂತ ಅನ್ನ ಬಸವಣ್ಣನವರ ನಾಡಿನಲ್ಲೇ ಅವರಿಗೂ ಸಹಿತ ನೀವು ಒಂದು ಕಲಂಕ ತರುವಂಥ ವೇದಿಕೆಗಳನ್ನ ನಿರ್ಮಾಣ ಮಾಡಿಕೊಂಡು ಆ ವೇದಿಕೆಗಳನ್ನ ದುರ್ಬಳಕೆ ಮಾಡಿಕೊಂಡು ಅನೇಕ ನೀವು ಪ್ರಚೋದನಾತ್ಮಕ ಭಾಷಣಗಳನ್ನ ಮಾಡಾಕತ್ತೀರಿ. ಇದು ಎಂದೂ ಶೋಭೆಗೆ ಬರುವುದಿಲ್ಲ. ನೀವು ಇದೇ ನಿಮ್ಮ ಸಮುದಾಯವನ್ನೇ ಮೊದಲು ಒಂದುಗೂಡಿಸಿ, ನಿಮ್ಮ ಸಮುದಾಯದಲ್ಲೇ ಅನೇಕ ಭಿನ್ನಾಭಿಪ್ರಾಯಗಳು ಇರುವಾಗ ಆ ಸಮುದಾಯದವರನ್ನು ಯಾಕೆ ಬಿಡಾಕತ್ತೀರಿ? ಅವರಿಗೆ ವಿಷ ಹುಳ, ಜಂತು ಹುಳ, ಆ ಹುಳ ಅಂತೀರಿ. ಯಾರು ಆ ಜಂತು ಹುಳ ಅವರನ್ನು ಕರೆಸ್ರಿ, ಅವ್ರದ್ದು ಒಂದು ಶಕ್ತಿ ಪ್ರದರ್ಶನ ಮಾಡಿದ್ರಂದ್ರೆ ನಿಮ್ಮದ ಪರಿಸ್ಥಿತಿ ಏನಾಗ್ತೈತಿ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಅವರಿಗೆ ವಿಷ ಜಂತು ಅಂತೀರಿ, ಹುಳ ಅಂತೀರಿ. ಅಲ್ಲಿಯೂ ಸಹಿತ ಒಂದು ಬಲಾಢ್ಯ ಸೈನ್ಯ ಐತಿ. ಆ ಬಲಾಢ್ಯ ಸೈನ್ಯ ಸಹಿತ ನೀವು ಕೂಡ್ಕೊಂಡು ಹೋಗಿದ್ರಿ ಅಂದ್ರೆ ಇವತ್ತು 2A ಮೀಸಲಾತಿ ತಕ್ಷಣ ಸಿಗ್ತಿತ್ತು. ನೀವು 2A ಮೀಸಲಾತಿ ಸಲುವಾಗಿ ಹೋರಾಟ ಮಾಡುವುದನ್ನು ಬಿಟ್ಟು ನೀವು ಈ ವೇದಿಕೆಯನ್ನು ನಿಮ್ಮ ರಾಜಕೀಯ ತೆವಲಿಗಾಗಿ, ರಾಜಕೀಯ ಒಂದು ಆಸೆಗಾಗಿ ನಾನೊಬ್ಬ ಲೀಡ್ರ್ ಆಗ್ತೀನಿ ಅಂಥೇಳಿ ನೀವೇನು ಪ್ರಯತ್ನ ಮಾಡಕತ್ತೀರಿ? ನಿಮಗೆ ಲೀಡ್ರ್ ಮಾಡುವಂಥ ಮತ್ತು ಲೀಡ್ರ್ ಆಗುವಂಥ ಅರ್ಹತೆ ಮಾತ್ರ ನಿಮಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ನಿಮಗಿಲ್ಲ. ನೀವು ಹಿಂದೂ ಹುಲಿ ಅಂತೀರಿ, ಹಾಗಾದ್ರೆ ಹುಲಿಗಳಲ್ಲಿಯೂ ಸಹಿತ ಜಾತಿಗಳಿದಾವ. ದಲಿತ ಹುಲಿ, ಮುಸ್ಲಿಮ ಹುಲಿ, ಪಂಚಮಶಾಲಿ ಹುಲಿ, ಯಾವ ಹಿಂದೂ ಹುಲಿ? ಹುಲಿಗಳು ಯಾವ ಜಾತಿಗಳಿಂದ ಬಂದಿಲ್ಲ. ಅದೇ ಆಮೇಲೆ ಇದೇ ಜಾರಕಿಹೊಳಿ ಸಾಮ್ರಾಜ್ಯದ ಕೋಟ್ಯಾಂತರ ಅಭಿಮಾನಿಗಳು ರಾಜ್ಯ ಮತ್ತು ವಿದೇಶ ದೇಶದಲ್ಲಿ ಇರುವಾಗ ಆಮೇಲೆ ಬೇಡರ ಹುಲಿಗಳು ಅಂದರೆ ತಪ್ಪಾಗಲಿಕ್ಕಿಲ್ವಾ? ಆ ಬೇಡರ ಹುಲಿಗಳು ಹೊರಗೆ ಬಂದು ಅಂದ್ರೆ ಏನಾಗತೈತಿ ಪರಿಸ್ಥಿತಿ? ಅವರು ನಿಮ್ಮ ರಾಜಕೀಯವನ್ನು ಕೊನೆಗಾಣಿಸಲಿಕ್ಕೆ ನಿಮ್ಮ ಕ್ಷೇತ್ರದಲ್ಲೇ ಸಂಚಾರ ಮಾಡಿದ್ರಂದ್ರೆ ಅಲ್ಲೇ ಕನಿಷ್ಠ 50ರಿಂದ 70 ಸಾವಿರ ಮತಗಳ ನಿಮಗೆ ವಿರುದ್ಧ ಆಗ್ತಾವ. ಅಂಥ OBCಯ ನೆಟ್ವರ್ಕ್ ಬುದ್ಧ ಬಸವ ಅಂಬೇಡ್ಕರ್ ಮಾನವ ಬಂಧುತ್ವ ವೇದಿಕೆ ಮುಖಾಂತರ ರಾಜ್ಯಾದ್ಯಂತ ಇವತ್ತು ಸಂಚರಿಸುತ್ತಿರುವ, ದೈನಂದಿನವಾಗಿ ಸಾವಿರಾರು ಕಿಲೋಮೀಟರು, ತಿಂಗಳಿಗೆ ಲಕ್ಷಾಂತರ ಕಿಲೋಮೀಟರು ಸ್ವಖರ್ಚಿನಿಂದ ತಿರುಗಾಡುವಂಥ ಈ ಜಾರಕಿಹೊಳಿ ಸಾಮ್ರಾಜ್ಯವನ್ನು ನೀವು ಟಚ್ ಮಾಡಲಿಕ್ಕೆ ಬಂದಿರಿ. ಇದು ನಿಮಗೆ ತಿರುಗಬಾಣ ಆಗುವುದರಲ್ಲಿ ಸಂದೇಹವಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಅಭಿಮಾನಿಗಳು ಬರ್ತ್ಡೇ ಮಾಡ್ತಾರ, ಅಭಿಮಾನಿಗಳು ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾರ. ಸ್ಮಶಾನದಲ್ಲಿ ಯಾರು ಸ್ಮಶಾನಕ್ಕೆ ಹೋಗ್ತೀರಿ ಇವತ್ತು? ಹೋದ ತಕ್ಷಣ ಹೆಣ ನೋಡಿದ ತಕ್ಷಣ ಸ್ನಾನ ಮಾಡ್ತೀರಿ. ಅದೇ ಸ್ಮಶಾನದಲ್ಲಿ ಇವತ್ತು ಒಂದು ಊಟ ಉಪಹಾರದೊಂದಿಗೆ ಅನೇಕ ಮಹಾಸ್ವಾಮಿಗಳೊಂದಿಗೆ ಇವತ್ತು ಅಲ್ಲಿ ವಾಸ್ತವ್ಯ ಮಾಡುವಂಥ ಕಾರ್ಯ ಎಂದಾದರೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದಿರಿ? ಅದನ್ನು ಸುಡುಗಾಡಂತೀರಿ. ಅಂದ್ರೆ ಮನುಷ್ಯ ಜೀವಂತಿರುವಾಗ ಮಾತ್ರ ಅವನಿಗೆ ಪ್ರೀತಿ, ಅವನು ಹೋದ ಮೇಲೆ ಅದು ಸುಡುಗಾಡ ಅಂದರೆ ಹೆಂಗ್ರಿ? ಅದು ಒಂದು ಒಳ್ಳೆಯ ಕ್ಷೇತ್ರನೇ, ಅಲ್ಲಿ ಸಮಾಧಿ ಇರ್ತೈತಿ. ಸಮಾಧಿಗೆ ಹೋಗಿ ನಾವು ಯಾವ ಒಳ್ಳೆಯ ಕೆಲಸ ಆಗಬೇಕಾದ್ರೆ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ, ಆಶೀರ್ವಾದ ತೆಗೆದುಕೊಳ್ಳುವಾಗ, ಶಾಸಕ ಆಗಿ ಬಂದ ತಕ್ಷಣ ತಮ್ಮ ತಂದೆ ತಾಯಿಗಳ ಸಮಾಧಿಗೆ ಹೋಗಿ ಅಲ್ಲಿ ಸ್ಮರಿಸುತ್ತಾ ಅಲ್ಲಿ ಕೈ ಮುಗಿದು ಕೇಳ್ಕೊತಾರ, ನಿಮ್ಮ ಆಶೀರ್ವಾದ ನಮ್ಮ ಜೊತೆ ಐತಿ. ಅದನ್ನು ಸುಡುಗಾಡಂತೇರಿ. ಆ ಸುಡುಗಾಡದಲ್ಲಿ ನೀವು ಒಂದಿನ ಹೋಗ್ಬೇಕಾಕೈತಿ. ಆದ್ರೆ ಆ ಸುಡುಗಾಡನೇ ಇವತ್ತು ಸತೀಶ ಜಾರಕಿಹೊಳಿಯಲ್ಲಿ ವಾಸ್ತವ್ಯ ಮಾಡಿ ಜಗತ್ತಿಗೆ ವೈರಲ್ ಆದಂಥ ವ್ಯಕ್ತಿ ಸತೀಶ್ ಜಾರಕಿಹೊಳಿ. ಸಮಾಜ ಸೇವೆ ನೋಡ್ರಿ, ದಾನ ಧರ್ಮದಾಗ ನೋಡ್ರಿ, ಅನೇಕ ಜನರ ಕಾರ್ಯ ಚಟುವಟಿಕೆ ನೋಡ್ರಿ. ಲಕ್ಷಾಂತರ ಜನ ಬಂದರೂ ಸಹಿತ 9 ಗಂಟೆಯಿಂದ ಸಾಯಂಕಾಲವರೆಗೆ ಜನತಾ ದರ್ಶನ ನೋಡ್ರಿ. ಎಷ್ಟು ಜನ ನಿಮ್ಮ ಕಚೇರಿಗೆ ಬರ್ತಾರ, ಆ ಥರ ಸಾವಿರ ಪಟ್ಟ ಇವರ 4 ಸಹೋದರರ ಮನೆಗೆ ಬರ್ತಾರ. 5ನೇ ಸಹೋದರ ರಾಜಕೀಯ ಇಲ್ಲದಿದ್ದರೂ ಅವನ ಮನೆಗೆ ಸಹಿತ ಸಾವಿರಾರು ಜನ ತಮ್ಮ ದುಃಖ ಸುಖಗಳನ್ನು ಕೇಳಲಕ್ಕ ಹೋಗ್ತಾರ. ಅದನ್ನು ಸಹಿತ ನೀವು ನೋಡಿದಿರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ಈಗ ನಿಮಗೆ 2023 ಸಮೀಪ ಆಗ್ತಾ ಇದೆ. ಹಾಗಾಗಿ ನೀವು ವೈರಲ್ ಭಾಷಣ ಮಾಡ್ಕೋತ ಹೊಂಟೇರಿ. ಹಂಗಂಗೆ ನಿಮಗೆ 20,000 25,000 ಓಟುಗಳು ಕಡಿಮೆ ಆಗ್ತಾ ಇದ್ದಾವ. ಇನ್ನು ಅಲ್ಲಿ ರಾಜಕೀಯ ಧ್ರುವೀಕರಣ ಪ್ರಾರಂಭ ಆಕೈತಿ. ಇನ್ನು ಗ್ರಹಣ ಬರುವುದು, ಆ ಗ್ರಹಣದಿಂದ ಇನ್ನು ನಿಮ್ಮ ಪ್ರಚಾರ ಸಹಿತ ಕಡಿಮೆ, ನಿಮ್ಮ ಬೆಳವಣಿಗೆ ಕಡಿಮೆ, ನಿಮ್ಮ ವ್ಯಕ್ತಿತ್ವಕ್ಕೂ ಧಕ್ಕೆ ಬಂದು ಇನ್ನೂ ಕಡಿಮೆ ಆಗೋದು. ಗ್ರಹಣದ ನಂತರ ದೊಡ್ಡ ಪ್ರಮಾಣದಲ್ಲಿ ಧ್ರುವೀಕರಣ ಆಗೋದು. ಇದೇ ಜಾರಕಿಹೊಳಿ ಸಾಮ್ರಾಜ್ಯ ಎಲ್ಲಿ ಮನಸ್ಸು ಪಟ್ಟವ್ರನ್ನ ಸೋಲ್ಸ್ಯಾರ, ಯಾರನ್ನ ಮನಸ್ಸು ಪಟ್ಟಾರ ಅವ್ರನ್ನ ಗೆಲ್ಸ್ಯಾರ. ಇವು ಅನೇಕ ಇತಿಹಾಸಗಳನ್ನು ತೆಗೆದ ನೋಡ್ರಿ ನೀವು. ಕರ್ನಾಟಕ ರಾಜ್ಯದಲ್ಲಿ ನೀವು ಎಲ್ಲ ಅಡ್ಡಾಡಿದಿರಿ, ನೋಡಿದಿರಿ. ಆದರೆ ಯಾವ್ಯಾವ ಶಾಸಕ ಆರಿಸಿ ಬರ್ತಾನೆ, ಯಾವ ಶಾಸಕ ಸೋಲ್ತಾನ ಅನ್ನೋದು ನಿಖರವಾದ ಇಲ್ಲಿ ತಮ್ಮದೇ ಆದಂಥ ಒಂದು ವೋಟ್ ಬ್ಯಾಂಕ್ ಮಾಡ್ಕೊಂಡಾರ. ಬಂದು ನೋಡ್ರಿ ಸಮಾಜ ಸೇವೆ ಗೋಕಾಕ್ ತಾಲೂಕಿನಾಗ, ಬಂದು ನೋಡ್ರಿ ಬೆಳಗಾವಿ ಜಿಲ್ಲಾದಾಗ ಅವರ ವ್ಯಕ್ತಿತ್ವ, ಅವರ ಸಹನಶೀಲತೆ, ಅವರ ಹೃದಯವಂತಿಕೆ. ಎಷ್ಟೋ ಜನ ಅಲ್ಲಿ ಅರಸಿ ಹೋಗ್ತಾರೆ, ಅವರಿಗೆ ಆಸರೆ ಆಗ್ಯಾರ. ಎಷ್ಟೋ ಜನ ತಮ್ಮ ಸುಖ ದುಃಖ ತೆಗೆದುಕೊಂಡು ಹೋಗ್ಯಾರ, ಅವರಿಗೆ ದಾನ ಧರ್ಮದ ಮೂಲಕ ದೇವತಾನೋ ದೇವತೆಗಳು ಇವತ್ತು ಅರಬಾವಿ ಕ್ಷೇತ್ರದಾಗ ತೈ ತೈ ಕುಣಿಯುವಾಗ ಅವರ ಬಗ್ಗೆ ಒಂದು ಕಲಂಕ ಸಹಿತ ತಂದರೂ ಸಹಿತ ನಿಮಗೆ 25,000 ಮತಗಳ ಮೈನಸ್. ಇದನ್ನು ತಿಳ್ಕೊಂಬಿಡ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ. ನಿಮಗೆ ಬಹಳ ಗೌರವಾನ್ವಿತ, ನೀವು ಶಾಸಕರದಿರಿ. ನೀವು ಯದವಾ ತದ್ವಾ ಮಾತಾಡ್ಕೋತ ಹೋದ್ರಂದ್ರೆ ರೂಲ್ ಬಿಟ್ಟು ಹಳಿ ಗಾಡಿ ಆಕೈತಿ. ನೀವು ಹಿಂದೂ ಹುಲಿ ಒಪ್ಪೋಣ, ಆದರೆ ಹಿಂದೂ ಹುಲಿ ನೀವಾದ್ರೆ ಮತ್ತೆ ಬೇರೆ ಬೇರೆ ಸಮುದಾಯದಲ್ಲಿಯೂ ಹುಲಿಗಳು ಅದಾವ ಅನ್ನೋದು ಎಚ್ಚರಿಕೆ ನಿಮಗೂ ಐತಿ. ಆ ಹುಲಿಗಳು ಎಲ್ಲ ಕಾದಾಟಕ್ಕೆ ನಿಂತು ಅಂದ್ರೆ ನೀವು ಏನಾಗ್ತೀರಿ? ಆಮೇಲೆ ನೀವೇ ನಿಮ್ಮ ಸ್ವತಃ ನೀವು ಪರೀಕ್ಷೆ ಮಾಡ್ಕೋಬೇಕಾಕೈತಿ. ಇನ್ನು ನಿಮ್ಮ ಸಮುದಾಯದವರನ್ನೇ ಮೊದಲು ಒಕ್ಕಟ್ಟು ಮಾಡ್ಕೊಳ್ರಿ. ಆ ಸಮುದಾಯದಲ್ಲಿಯೇ ಒಡಕಿನ ಭಾವನೆಗಳನ್ನು ಮೂಡಿಸಬೇಡ್ರಿ. ಇದೊಂದು ನಿಮಗೆ ಹಿತವಚನ. ಯಾಕಂದರೆ ಆ ಹುಳ ಜಂತು ಅನ್ನೋರು ಸಹಿತ ಯಾರದಾರ ಅವರು ಸಹಿತ ಇನ್ನು ಮುಂದೆ ದೊಡ್ಡ ಸಮಾವೇಶದೊಂದಿಗೆ ಬರ್ತಾರ. ಆವಾಗ ಯಾರ ಶಕ್ತಿ ಹೆಚ್ಚು, ಯಾರ ಶಕ್ತಿ ಕಡಿಮೆ ಅನ್ನೋದು ತೋರಿಸಿಕೊಡ್ತಾರ. ಅದಕ್ಕಾಗಿ ಇವತ್ತು ಯಾಕೆ ಈ ವಿಶೇಷ ಸುದ್ದಿ ಹೇಳಾಕತ್ತೀನಿ, ಯಾವುದೇ ಒಂದು ಪಕ್ಷಕ್ಕೆ ಅಂಟಿಕೊಳ್ಳಲ್ಲ. ನೀವು ನಿಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯದ ನಾಯಕರನ್ನು ಸಹಿತ ನೀವು ಬಿಡಲಿಲ್ಲ, ಅವರಿಗೂ ಸಹಿತ ಯದ್ವಾ ತದ್ವಾ ಏನೇನೋ ಮಾತಾಡಿದಿರಿ. ಆದರೂ ಸಹಿತ ನಿಮಗೆ ಯಾವುದೂ ಅಧಿಕಾರ ಕೊಡಲಿಲ್ಲ. ನಾ ಅವ್ರ ಕಾಲಿಗೆ ಬೀಳೋದಿಲ್ಲ, ಇವ್ರಿಗೆ ಕಾಲಿಗೆ ಬೀಳೋದಿಲ್ಲ ಅಂದ್ರೆ ಇದು ರಾಜಕೀಯ. ರಾಜಕೀಯದಲ್ಲಿ ಹಿರಿಯರು ಬರ್ತಾರ, ಚಿಕ್ಕವರು ಬರ್ತಾರ, ಕೈ ಮುಗಿದು ಕೇಳ್ತೀರಿ, ಹೋಟ್ ಕೇಳುವಾಗ ಕಾಲು ಬೀಳ್ತೀರಿ. ಆದ್ರೆ ನಾ ಅವಂಗ ಬೀಳೋದಿಲ್ಲ, ಇವಂಗ ಬೀಳೋದಿಲ್ಲ ಅಂದ್ರೆ ಇದೆಂತಾದ್ರಿ? ಇದನ್ನು ನೀವು ಅವಲೋಕನ ಮಾಡ್ಕೋಬೇಕು. ಇದು ರಾಜಕೀಯ, ಇದು ಜಾರಕಿಹೊಳಿ ಸಾಮ್ರಾಜ್ಯ ಎಷ್ಟು ಹೆಮ್ಮರವಾಗಿ ಬೆಳೆದೈತಿ. ಯಾವುದೇ ಇತಿಹಾಸದಲ್ಲಿ ತೆಗೆದು ನೋಡ್ರಿ, ಒಂದು ಕುಟುಂಬದ ಸದಸ್ಯರು 2 ಸಾರಿ ಸರ್ಕಾರ ತರ್ತಾರ, 2 ಸಾರಿ ಸರ್ಕಾರ ಬೇರೆ ತರ್ತಾರ, ಒಂದು ಸರ್ಕಾರ ಬೆಳೆಸ್ತಾರ, ಮತ್ತೊಂದು ಸರ್ಕಾರ ತರ್ತಾರ ಅನ್ನುವಂಥ ಶಕ್ತಿ ಇದು ಕರ್ನಾಟಕದ 224 ಶಾಸಕರಲ್ಲಿ ಯಾರಿಗೆ ಆ ಶಕ್ತಿ ಐತಂದ್ರೆ ಕೇವಲ ಜಾರಕಿಹೊಳಿ ಕುಟುಂಬಕ್ಕೆ ಮಾತ್ರ ಐತಿ. ಪದೇ ಪದೇ ಜಾರಕಿಹೊಳಿ ಕುಟುಂಬದ ಹೇಳ್ತಿ ಅಂದ್ರೆ ಜಾರಕಿಹೊಳಿ ಕುಟುಂಬ ಅವರ ವೈಯಕ್ತಿಕ ಕುಟುಂಬ. ಆ ವೈಯಕ್ತಿಕ ಕುಟುಂಬದಲ್ಲಿ ಅವರ ಆಂತರಿಕ ವಿಷಯದಲ್ಲಿ ಕೈ ಹಾಕದೆ ಅವರು ಮಾಡುತ್ತಿರುವ ಸಮಾಜ ಸೇವೆಗೆ ಇವತ್ತು ರಾಜ್ಯಾದ್ಯಂತ ಇವತ್ತು ಲೈಕ್ ಮತ್ತು ಶೇರ್ ಮಾಡಾಕತ್ತಾರ, ಕಮೆಂಟ್ಗಳು ಹಾಕಾಕತ್ತಾರ. ನೋಡ್ರಿ, ನೀವು ಮಾತಾಡಿದ್ದು ಅದೇ ನಿಮ್ಮ ಈ ಅರಭಾವಿಯಲ್ಲಿ ಮತ್ತು ಗೋಕಾಕದಲ್ಲಿ ಇನ್ನು ಏನು ಶಕ್ತಿ ಪ್ರದರ್ಶನ ಆಕೈತೆ ಅನ್ನೋದನ್ನು ಕಾದು ನೋಡಬೇಕು. ಈ ಸುದ್ದಿ ಬಿತ್ತರಿಸಿದ ತಕ್ಷಣ ಇನ್ನು 2 ದಿನದಲ್ಲಿ ಮತ್ತೊಂದು ಖತರ್ನಾಕ್ ಸುದ್ದಿ ಹೋಗಿ ಬರ್ತೀನಿ, ಡಿಟೇಲ್ ಸ್ಟೋರಿ ತೊಗೊಂಬರ್ತೀನಿ, ಕಂಪ್ಲೀಟ್ ಇತಿಹಾಸ ತೊಗೊಂಬರ್ತೀನಿ. ಯಾರು ಎಂಥವರು, ಏನದಾರ, ಏನಾಗ್ತಾರ ಇದನ್ನು ತೋರಿಸ್ತೀನಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನೆ ಕಾಕ ಕಡಕ ಸುದ್ದಿ ಹೋಂಗೆ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.
ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಪಕ್ಷದ ಮೇಲೆ ಆಗಲಿ, CM ಆಗಲಿ, ಗೃಹ ಸಚಿವರಾಗಲಿ, ಯಾರೇ ಆಗಲಿ ಎಲ್ಲರ ಮೇಲೂ ಆಪಾದನೆ ಮಾಡುತ್ತಾ ಒಂದು ಬುದ್ಧಿ ಭ್ರಮಣೆಯಾಗಿ ಯಾರಿಗೆ ಬೇಕೋ ಅವ್ರಿಗೆ ಏನು ಬೇಕಾದ ಅನ್ಕೋತ ಹೊರಟಾರ. ಹಾಗೆ ಸಮಾಜದ 2A ಹೋರಾಟ ಕೂಡ ಅದಕ್ಕೂ ಕೂಡ ವೇದಿಕೆಯನ್ನು ದುರುಪಯೋಗಪಡಿಸ್ಕೊಳ್ಳುತ್ತಾ ಅಲ್ಲಿ 2A ಸಮಾಜದ ಹೋರಾಟದ ಬಿಟ್ಟು ಕೇವಲ ಯಡಿಯೂರಪ್ಪ, ವಿಜಯೇಂದ್ರ, ನಿರಾಣಿ, CC Patil ಅವ್ರಿಗೆಲ್ಲರಿಗೂ ಬೈಯೋದು, ಆಮೇಲೆ ತಮ್ಮ ಬಗ್ಗೆ ತಾವು ಹೊಗಳ್ಕೊಳ್ಳೋದು. ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಮಿನಿಸ್ಟ್ರಿ ಇದ್ದೆ, ನಾ ಯಾರ್ದು ಕಾಲು ಮುಗಿದಿಲ್ಲ, ನನಗೆ CM ಇದು ಮಂತ್ರಿಗಿರಿ ಬೇಕಾಗಿಲ್ಲ, ಮಾಡೋದೇ ಇದು ಹೋರಾಟಕ್ಕೆ ಇಳಿದಿದ್ದೇ ಆ ಮಂತ್ರಿಗಿರಿ ಸಿಗಲಿ, ಹೋರಾಟ ಸಮಾಜದ ಬೆಂಬಲ ತಿಳ್ಕೊಂಡು ಮಂತ್ರಿ ಸಿಗ್ಲತ್ತೆ ಈ ಹೋರಾಟ ಒಳಗೆ ಹೊಕ್ಕಾರವರು. ಇದಕ್ಕಿಂತ ಮುಂಚೆ ಅವರು 18ಕ್ಕಿಂತ ಮುಂಚೆ ಎಲ್ಲಿದ್ದರು ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು. ಜಯಮೃತ್ಯುಂಜಯ ಸ್ವಾಮಿಗಳಿಗೂ ಗೊತ್ತದ, ಅವ್ರಿಗೆ ಕೂಡ ಸಿಕ್ಕಾಪಟ್ಟಿ ಬೈದವರೇ ಇವರು. ಇನ್ನೇನೋ ಒಂದು ಬಂದು ಇದು ಮಾಡಕತ್ತಾರ ಅಂಥೇಳಿ ಒಂದು ಇದಾಗ್ಯದ. ಅದಕ್ಕೆ ಇನ್ಮೇಲೆ ಸಮಾಜದ ಹಿರಿಯರಾಗಲಿ ಸ್ವಾಮೀಜಿಗಳ ಕೂಡ ಆಗಲಿ ಅದನ್ನು ಒಂದು ಲಗಾಮ ಹಾಕದೇ ಇದ್ದರೆ ನಮ್ಮ ಸಮಾಜದ ಬಗ್ಗೆ ಅಗೌರವ, ಉಳಿದ ಸಮಾಜದವರು ಅಗೌರವದಿಂದ ನೋಡ್ತಾರಂತ ಹೇಳ್ತಾ, ಹಾಗೆ ಈಗೇನು ಇವತ್ತು ಏನ ಈಗ DKಶಿ ಅವರು ಮತ್ತು ಕಾಂಗ್ರೆಸ್ ಅವ್ರು ಏನ ಈ 2,500 ಕೋಟಿ CM ಸಲುವಾಗಿ ಅಂತ ಅಂದಿದ್ದಕ್ಕೆ ಏನೋ ಕೇಸ್ ಮಾಡಕತ್ತಾರಂತ ಕೇಳಿ ಬಂದದ. ಆದ್ರೆ ಏನು ಕೇಸ್ ಸ್ಟ್ಯಾಂಡ್ ಅಂತೂ ಆಗಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಬುದ್ಧಿ ಭ್ರಮಣೆ ಆದವ್ರದ್ದು ಕೇಸ್ ಕೋರ್ಟ್ನಾಗ ಸ್ಟ್ಯಾಂಡ್ ಆಗಂಗಿಲ್ಲ. ಯಾಕಂದ್ರೆ DK Shivakumar ಹೇಳ್ಯಾರ ಮೊನ್ನೆ ಮೆಂಟಲ್ಗೆ ಉತ್ತರ ಕೊಡಂಗಿಲ್ಲ ಅಂತೇಳಿ. ಇವರು ಬುದ್ಧಿ ಭ್ರಮಣೆ ಆಗ್ಯದ, ಅಂಥವ್ರು ಸ್ಟ್ಯಾಂಡ್ ಆಗಂಗಿಲ್ಲ. ಅದು ಏನೇನೋ ಹೇಳ್ಕೊತ ಹೊಂಟ್ರ. ಅದಕ್ಕೆ ಪಕ್ಷ ಯಾವುದಾದ್ರೂ ಒಂದು ಶಿಸ್ತು ಕ್ರಮ ಕೈಗೊಂಡು, ಯಾಕಂದ್ರೆ ಪದೇ ಪದೇ ಒಮ್ಮೆ ಯಾವಾಗಾರ ಹೇಳಿದ್ರೆ ನಡೀತದೆ, ಪದೇ ಪದೇ ಹಿಂಗೆ ಹೇಳೋದ್ರಿಂದ ಪಕ್ಷಕ್ಕೆ ಅವ್ರು ಇರೋದ್ರಿಂದ ಡ್ಯಾಮೇಜ್ ಆಗ್ತದೆ. ಅದಕ್ಕೆ ಆದಷ್ಟು ಬೇಗನೆ ಶಿಸ್ತು ಕ್ರಮ ತಗೊಳ್ಳಿ ಅಂಥೇಳಿ ನಾ ಪಕ್ಷಕ್ಕೆ ಮನವಿ ಮಾಡ್ಕೋತೀನಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಂಚಮಸಾಲಿಯ ಇನ್ನೋರ್ವ ಮುಖಂಡ ಸುರೇಶ್ ಬಿರಾದಾರ್, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪಂಚಮಸಾಲಿ ಸಮಾಜವನ್ನು ರಾಜಕೀಯವಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಅಲ್ಲದೆ ಪಂಚಮಸಾಲಿ 2A ಮೀಸಲಾತಿ ವಿಚಾರ ಮುಂದಿಟ್ಟುಕೊಂಡು ಸರ್ಕಾರವನ್ನ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಶಾಸಕ ಯತ್ನಾಳ್ ಪಂಚಮಸಾಲಿ ಸಮಾಜದ ಹೆಸರು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇವರಿಂದ ಪಕ್ಷದಲ್ಲಿರುವ ಸಮಾಜದ ನಾಯಕರಿಗೆ ಮುಜುಗರ ಉಂಟಾಗುತ್ತಿದೆ ಎಂದರು.
ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಅಂತಂದರೆ, ನಮ್ಮ ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿಕೆಗಳು ಇವತ್ತ ಸಮಾಜಕ್ಕೆ ಮತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇರತಕ್ಕಂತಹ ಪಂಚಮಸಾಲಿ ನಮ್ಮ ಮುಖಂಡರಿಗೆ ಅಥವಾ ನಾಯಕರಿಗೆ ಬಹಳ ಮುಜುಗರವನ್ನು ಉಂಟು ಮಾಡ್ತಾ ಇದೆ. ಯಾಕಂದರೆ ಅವರು ಸಮಾಜದ ಹೆಸರಿನ ಮೇಲೆ ಈ ಒಂದು ಬ್ಲ್ಯಾಕ್ಮೇಲ್ ಮಾಡ್ತಕ್ಕಂತಹ ಒಂದು ತಂತ್ರವನ್ನು ಅಳವಡಿಸಿಕೊಳ್ತಾ ಇದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಇವತ್ತು ನಮ್ಮ ಮೋದಿಯವ್ರನ್ನ ಹಿಡ್ಕೊಂಡು ಅಮಿತ್ ಶಹಾ, ನಡ್ಡಾ, BL Santosh ಅವರು, ಪ್ರಹ್ಲಾದ್ ಜೋಶಿ ಅವರು, ಯಡಿಯೂರಪ್ಪ ಅವರು, ಬೊಮ್ಮಾಯಿ ಅವ್ರನ್ನ ಹಿಡ್ಕೊಂಡು ಎಲ್ಲರನ್ನೂ ಈ ಒಂದು ಸಮಾಜದ ಹೆಸರಿನ ಮೇಲೆ ಏನು ಒಂದು ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ, ಇದನ್ನ ನಮ್ಮ ಪಂಚಮಸಾಲಿ ಸಮಾಜದ ಯುವಕರು, ಸಮಾಜದ ಹಿರಿಯರು, ನಮ್ಮ ಭಾರತೀಯ ಜನತಾ ಪಕ್ಷದ ಪಂಚಮಸಾಲಿ ಪದಾಧಿಕಾರಿಗಳು ಅದನ್ನು ಖಂಡಿಸ್ತೇವೆ. ಇವತ್ತು ಬಸನಗೌಡ ಪಾಟೀಲರು ಪಂಚಮಸಾಲಿ ಸಮಾಜಕ್ಕೆ ಏನು ಮಾಡಿದ್ದಾರೆ? ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ. 94ರಿಂದ ಇವತ್ತಿನವರೆಗೂ ಒಬ್ಬ ಪಂಚಮಸಾಲಿ ಯುವಕರನ್ನ ಬೆಳೆಸಿದಾರೋ ಹೇಗೋ, ಯಾರನ್ನವರು ಒಬ್ಬ ZP member ಮಾಡಿದಾರೋ ಅಥವಾ ಕಾರ್ಪೊರೇಟರ್ ಅಂತ ಮಾಡಿದಾರೋ, ಒಬ್ಬ MLA ಮಾಡಿದಾರೋ, ಹೊರತಾಗಿ ನಮ್ಮ ಪಂಚಮಸಾಲಿ ಸಮಾಜದ ಮುಖಂಡರನ್ನೇ ತುಳಿಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮ ಕುದುರೆ ಸಾಲೋಟಗಿ BL ಪಾಟೀಲ್ರನ್ನ MP seats, MPಗೆ ಅವರು ಭಾರತೀಯ ಜನತಾ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡಬೇಕಾದಾಗ ಅವರಿಗೆ ವಿರೋಧ ಮಾಡಿ ಕೆಡವಿದ್ರು.
Patil
ಮತ್ತು ನಗರ ಮಂಡಳ ಅಧ್ಯಕ್ಷ ಆದಂತಹ ಮಳುಗೌಡ ಪಾಟೀಲ್ ಇಡೀ ಪಕ್ಷ ನಿರ್ಣಯ ತೆಗೆದುಕೊಂಡ್ರೆ ಅವ್ರ ಬೆಂಬಲಿಗರನ್ನು ಬಿಟ್ಟು ಅದನ್ನು ವಿರೋಧ ಮಾಡಿಸಿದ್ರು. ಅಂದ್ರೆ ಪಂಚಮಸಾಲಿ ಅಂದ್ರೆ ಸಮಾಜ ಅವ್ರಿಗೆ ಅಷ್ಟೇ ಅನುಕೂಲ ಆಗಿರ್ಬೇಕು, ಪಂಚಮಸಾಲಿ ಸಮಾಜ ಅಂದ್ರೆ ಅವ್ರ ಸಲುವಾಗಿ ಅಷ್ಟೇ ಇರಬೇಕು. ಆದ್ರೆ ಈ ರೀತಿಯಾದಂತಹ ಈ ಹೇಳಿಕೆಗಳು ಇವತ್ತ ಸಮಾಜವನ್ನ ಒಂದು ವಕ್ರದೃಷ್ಟಿಯಿಂದ ನೋಡ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರೂ ಸಮಾಜವನ್ನ ನಂಬುವ ಬೇಕಾದ್ರೆ ನಂಬುವ ಸ್ಥಿತಿಯೊಳಗಿಲ್ಲ ಈಗ. ಇವತ್ತ ಕಾಂಗ್ರೆಸ್ದವರು ಇದರೊಳಗೂ ಹಾಗೆ ಆಗಿದೆ, JDSದೊಳಗೂ ಆಗಿದೆ, ಭಾರತೀಯ ಜನತಾ ಪಕ್ಷದೊಳಗೂ ಪಂಚಮಸಾಲಿಯರನ್ನ ನಂಬಬೇಕು ಹೇಗೋ ಈ ಸ್ಥಿತಿಗೆ ನಿರ್ಮಾಣ ಮಾಡಿದವ್ರು ಯಾರು? ಅದು ನೀವು. ಅದಕ್ಕೆ ವೇದಿಕೆ ಮೇಲೆ ಸಮಾಜದ ವೇದಿಕೆಗಳನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜ ಅಂತಂದಾಗ ಎಲ್ಲರೂ ಬರ್ತಾರೆ. ಅದ್ರಾಗ ಹರಿಹರ ಪೀಠದವ್ರನ್ನ ನೀವು ನಿಂದನೆ ಮಾಡ್ತೀರಿ, ಹರಿಹರ ಸ್ವಾಮೀಜಿಯವರಿಗೆ ಏಕವಚನದಲ್ಲಿ ಮಾತಾಡ್ತೀರಿ. ಆದ್ರೆ ಹರಿಹರ ಸ್ವಾಮೀಜಿಯವರು ಸಮಾಜಕ್ಕೆ ಕೊಟ್ಟಂತಹ ಒಂದು ಕೊಡುಗೆ ನೋಡಿದ್ರೆ ನೀವೇನ್ ಮಾಡಿದಿರಿ? ಇವತ್ತು ಮೊನ್ನೆ 6,000 ಯುವಕರಿಗೆ ಉದ್ಯೋಗ ಕೊಟ್ಟರು ವಚನಾನಂದ ಸ್ವಾಮೀಜಿಗಳು. ಇವತ್ತು ಪ್ರತಿ ಜಿಲ್ಲೆ ಒಳಗೆ ಒಂದು ಉದ್ಯೋಗ ಮೇಳವನ್ನು ಹಾಕಿಕೊಳ್ಳೋರಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಈ ಒಂದು ವಚನಾನಂದ ಶ್ರೀಗಳು ಸಮಾಜದ 2A ಸಲುವಾಗಿ ಕಾನೂನುಬದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತೇನಾದರೂ 2A ಮೀಸಲಾತಿ ಪಂಚಮಸಾಲಿ ಸಮಾಜಕ್ಕೆ ಸಿಗ್ತೈತಿ ಅಂತಂದ್ರೆ ಅದು ಹರಿಹರ ಪೀಠದ ವಚನಾನಂದ ಶ್ರೀಗಳಿಂದ ಸಿಗುವುದು ನಿಶ್ಚಿತ. ಆದ್ರೆ ಈ ರೀತಿ ಒಬ್ಬರಿಗೆ ನಿಂದನೆ ಮಾಡೋದು, ಒಬ್ಬರಿಗೆ ಬೈಯೋದು, ಇದರಿಂದ ನಾವೇನೂ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ನಿಮ್ಮ ಜೊತೆ ಇದ್ದವರನ್ನ ಇವತ್ತು ನೀವು ಕಡೆಗಣಿಸ್ತಾ ಇದ್ದೀರಿ. ಇಂಚಗೇರಿ ಒಳಗೆ ಆ ಕಿತ್ತೂರಾಣಿ ಚೆನ್ನಮ್ಮಳ ಒಂದು ಪ್ರತಿಮೆ ಅನಾವರಣ ಮಾಡಬೇಕಾದಾಗ ಆ ವೇದಿಕೆ ಮೇಲೆ ಒಬ್ಬ ಸಮಾಜದ ಮುಖಂಡರು ಸ್ವಾಮೀಜಿಯವರಿಗೆ ಹೇಳಿದರು, ಇಲ್ಲಿ ಬಸನಗೌಡ ಪಾಟೀಲರು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ನೀವು ಬುದ್ಧಿವಾದ ಹೇಳಬೇಕು ಅಂತ ಹೇಳಿ. ಅದೇ ರೀತಿ ಇವತ್ತು ಬೆಲ್ಲದವ್ರ ಮೇಲೇನೂ ಕೂಡ, ಅರವಿಂದ್ ಬೆಲ್ಲದವ್ರ ಮೇಲೇನೂ ಕೂಡ ನೀವು ಆಪಾದನೆ ಮಾಡಿದ್ರಿ. ಬೊಮ್ಮಾಯಿಯವ್ರ ಕಿವಿಯಲ್ಲಿ ಮೀಸಲಾತಿ ಕೊಡಬೇಡ ಅಂತ ಹೇಳ್ತಾರ ಅಂತ ಹೇಳಿ. ಯಾರಾದರೂ ಪಂಚಮಸಾಲಿಯವರು ಈ ಒಂದು ಮೀಸಲಾತಿ ವಿರೋಧ ಯಾಕೆ ಮಾಡ್ತಾರ? ಮೀಸಲಾತಿ ಎಲ್ಲರಿಗೂ ಬೇಕೇ. ಮತ್ತು ಹರಿಹರ ಮತ್ತು ಕೂಡಲ ಸಂಗಮ ಎರಡೂ ಪೀಠಗಳು ಸೇರಿ ಹೋರಾಟ ಮಾಡಿದಾಗ ಅಷ್ಟೊಂದು ಶಕ್ತಿ ಬಂತು ಬೆಂಗಳೂರೊಳಗೆ. ಸೊ ಅಂದಾಗ ವಿರೋಧ ಮಾಡೋ ಪ್ರಶ್ನೆನೇ ಬರುವುದಿಲ್ಲ. ಇವತ್ತಿಗೂ ಕೂಡ ನಾವು ಹೋರಾಟದೊಳಗೆ ಭಾಗವಹಿಸ್ಲಿಕ್ಕೆ ತಯಾರಿದ್ದೀವಿ, ಹೋರಾಟಕ್ಕೆ ಬೆಂಬಲವನ್ನು ಕೊಡ್ಲಿಕ್ಕೆ ತಯಾರಿದ್ದೀವಿ. ಆದರೆ ನಿಮ್ಮ ಇಂತಹ ಹೇಳಿಕೆಗಳು ಸಮಾಜಕ್ಕೆ ಮುಜುಗರವನ್ನ ಉಂಟು ಮಾಡ್ತಾ ಇದ್ದಾವೆ. ಅದಕ್ಕೆ ನಿಮ್ಮ ಒಂದು ಬಾಯಿ ಮೇಲೆ ಹಿಡಿತಾ ಇರಬೇಕು. ಯಾಕಂದ್ರೆ ಬುದ್ಧಿ ಭ್ರಮೆ ಆದಾಗ ಇಂತಹ ಹೇಳಿಕೆಗಳು ಬರ್ಲಿಕ್ಕೆ ಸಾಧ್ಯ ಅದಾವ. ಸೊ ಹೀಗಾಗಿ ಮತ್ತು ವೇದಿಕೆ ಮೇಲೆ ಪ್ರತಿಯೊಂದು ಸಂದರ್ಭದೊಳಗೆ 25 ಲಕ್ಷ ರೂಪಾಯಿ ನಾವು ಸರ್ಕಾರಕ್ಕೆ ವಾಪಸ್ ಕೂಡಲ ಸಂಗಮ ಸ್ವಾಮಿಗಳು ಕೊಟ್ಟರು ಅಂತ ಹೇಳ್ತೀರಿ. ಎಲ್ಲಿ ಅದ ಅದ್ರದ್ದು ಪ್ರೂಫು? ತಗೊಂಡಿದ್ದು ಖರೆ ಅದ. ಆ ಒಂದು ಟ್ರಸ್ಟಿ ಅಧ್ಯಕ್ಷರು ಪ್ರಭಣ್ಣ ಹುಣಸಿನಕಟ್ಟಿ ಅವ್ರನ್ನ ಕೇಳಿದೆ ನಾನು, ಆ ದುಡ್ಡು ಕಳಿಸಿಲ್ಲ, ಅಲ್ಲೇ ಇಲ್ಲೇ ಅದ ಅಂತ ಹೇಳ್ತಾರೆ. ಮತ್ತು ಹೀಗೆ ಅನಾವಶ್ಯಕವಾದಂತಹ ಹೇಳಿಕೆಗಳನ್ನು ಕೊಡ್ತಾ ಸಮಾಜವನ್ನ ನೀವು ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದೀರಿ ಮತ್ತು ನಿಮ್ಮ ರಾಜಕೀಯ ಲಾಭಕ್ಕಾಗಿ ಸಮಾಜ.